ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಅಂಕೋಲಾ ತಾಲೂಕಿನ 10 ಟಾಪರ್ಸ್ ವಿದ್ಯಾರ್ಥಿಗಳಿಗೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮ ನಡೆಯಿತು. ಅಂಕೋಲಾದಲ್ಲಿ ಹಮ್ಮಿಕೊಂಡ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ಸಾಧಕ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಿ ಮಾತನಾಡಿದ ಶಾಸಕ ಸತೀಶ್ ಸೈಲ್ ಅವರು, ರಾಜ್ಯ ಮಟ್ಟದಲ್ಲಿ ಅಂಕೋಲಾ ಎಂದರೆ ಅದು ಶೈಕ್ಷಣಿಕ ಕ್ರಾಂತಿಯ ಊರು ಎನ್ನುವ ಹಿರಿಮೆ ಇದೆ. ಇಲ್ಲಿನ ಎಲ್ಲ ಸಾಧಕ ವಿದ್ಯಾರ್ಥಿಗಳಿಗೆ ಸಾಧನೆಗೆ ಪ್ರೇರೇಪಿಸಿ ಬೆಂಬಲಿಸಿದ ಪಾಲಕರು, ಶಿಕ್ಷಕರಿಗೂ ಅಭಿನಂದನೆಗಳು. ಈ ವಿದ್ಯಾರ್ಥಿಗಳ ಹೊರತಾಗಿ ಸ್ವಲ್ಪ ಕಡಿಮೆ ಅಂಕ ಗಳಿಸಿರಬಹುದಾದ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು ಕೂಡ ಅಭಿನಂದನೆಗೆ ಅರ್ಹರಾಗಿದ್ದಾರೆ. ಶೈಕ್ಷಣಿಕ ಅಂಕಗಳ ಜೊತೆಗೆ ವಿದ್ಯಾರ್ಥಿಗಳು ಜೀವನದ ಮೌಲ್ಯವನ್ನು ಬೆಳೆಸಿಕೊಂಡು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ತೋರಿ ನಮ್ಮೆಲ್ಲರಿಗೂ ಹೆಮ್ಮೆ ತರುವಂತೆ ಬೆಳೆದು ಭವಿಷ್ಯದಲ್ಲಿ ದೇಶ ಸೇವೆ ಮಾಡುವಂತಾಗಲಿ ಎಂದು ಶುಭ ಹಾರೈಸಿದರು.
ಇವತ್ತು ಬಂದ ಮಕ್ಕಳನ್ನು ಬಿಟ್ಟು ಬಾಕಿ ಮಕ್ಕಳಿಗೂ ನಾನು ನನ್ನ ಒಂದು ಏನು ಹೇಳ್ತೇನೆ, ಕಾಂಗ್ರ್ಯಾಚುಲೇಷನ್ ಕೊಡ್ತೇನೆ. ಯಾಕಂತ ಹೇಳಿದರೆ, ಇವತ್ತು ಒಂದು ಸಬ್ಜೆಕ್ಟ್ ನಾವು ಒಂದು 10 ಜನರಿಗೆ ಮಾಡಿದರೆ, ಇವತ್ತು 99.99 ತಗೊಂಡವ್ರು ಎಷ್ಟು ಜನ ಇದ್ದಾರೆ ಹೇಳಿ? 10,000 ಜನ ಇದ್ದಾರೆ ಕರ್ನಾಟಕದಲ್ಲಿ. ಅರ್ಥ ಆಯ್ತಲ್ಲ ನಿಮಗೆ? ಅದಕ್ಕಾಗಿ ಕಾರವಾರದಲ್ಲಿ ಇವತ್ತು ಮಜಾ ಇತ್ತು. ಒಂದು 99.99 ಇದ್ದಾರೆ, ಬಾಕಿ 100 ಐದು ಸಬ್ಜೆಕ್ಟ್ನಲ್ಲಿ 100ಗೆ 100. ಅದು ಏನು ಬರೀತು ಹೆಂಗೆ ಬರೀತು, it is skill of the students, it is ಏನು ಮೈಂಡ್ ಗೇಮ್ ಅಂತಾರಲ್ಲ, ಹಾಗೆ ಬರಿತಾ ಇದ್ದಾರೆ. ಒಳ್ಳೇದಾಗ್ತದೆ, ತಮ್ಮದು ಭವಿಷ್ಯ ಒಳ್ಳೇದಾಗಲಿ. ತಾವು ಮುಂದೆ ನಮ್ಮ ನಾಡಿನ, ರಾಜ್ಯದ, ದೇಶದ ಹೆಸರನ್ನು ಮಾಡಿ ನಾವು ಸ್ವಲ್ಪ ಖುಷಿ ಆಗ್ತೇವೆ. ನಾವು ಸಹ ಒಂದ್ಸಲ ಬಂದು ಇವರಿಗೆ ಹುರಿದುಂಬಿಸಿ ಒಂದು ನೆನಪು ಮಾಡ್ತಾ ಅಂತ ಹೇಳಲಿಕ್ಕೆ ಬಯಸ್ತೇನೆ ಅಂತ.
ಬ್ಲಾಕ್ ಕಾಂಗ್ರೆಸ್ ನೂತನ ಅಧ್ಯಕ್ಷ ಮಂಜೇಶ್ವರ ನಾಯಕ್ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಾಯಿಗಾಂವ್ಕರ್ ಸಭಾಧ್ಯಕ್ಷತೆ ವಹಿಸಿ ಮಾತನಾಡಿದರು. ರಾಜಕಾರಣಿಗಳಾದ ನಮ್ಮಂಥವರಿಗೆ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸೌಭಾಗ್ಯ ಒದಗಿ ಬಂದಿದೆ. ವಿದ್ಯಾರ್ಥಿಗಳ ಸಾಧನೆ ಮುಂದುವರಿಯಲಿ ಎಂದರು. ಸನ್ಮಾನಿತ ವಿದ್ಯಾರ್ಥಿಗಳ ಪರವಾಗಿ ಎಸ್ಎಸ್ಎಲ್ಸಿಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಗಳಿಸಿದ ಕುಂಬಾರ್ಕೇರಿಯ ಅಮನ್ ವಿನಾಯಕ್ ನಾಯ್ಕ್ ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ ಶಾಸಕರು ನಮ್ಮಂಥ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸುತ್ತಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಸುಭಾಷ್ ಕಾರೆಬೈಲ್ ನಿರೂಪಿಸಿದರು. ಪಕ್ಷದ ಹಿರಿಯ ಕಿರಿಯ ಮುಖಂಡರು, ಕಾರ್ಯಕರ್ತರು, ವಿದ್ಯಾರ್ಥಿಗಳು ಮತ್ತು ಪಾಲಕರು, ಪೋಷಕರು ಹಾಗೂ ಕುಟುಂಬ ವರ್ಗದವರು ಉಪಸ್ಥಿತರಿದ್ದರು. Canara Plus News, Ankola.